ನಮಸ್ಕಾರ ರೀ.
ನಮಸ್ಕಾರ ರೀ.
ಏನಪ್ಪ ನಿನ್ನ ಹೆಸರು?
ನಾಗಪ್ಪ ರೀ.
ನಾಗಪ್ಪ.
ಹ್ಞೂ ರೀ.
ಹಾಂ, ಅಜ್ಜಿ ಏನಾಗ್ಬೇಕು ನೀವು?
ಚಿಕ್ಕಮ್ಮ ಆಗ್ಬೇಕು ರೀ.
ಚಿಕ್ಕಮ್ಮ. ಸ್ವಲ್ಪ ಅಜ್ಜಿ ಬಗ್ಗೆ ಏನು ಹೇಳ್ತೀರಪ್ಪ?
ಏನು ಹೇಳಿದ್ರಿ, ನಮ್ಮನ್ನು ಜೋಪಾನ ಮಾಡ್ಯಾಳ, ಇವ್ರನ್ನ ಜೋಪಾನ ಮಾಡ್ಯಾಳ.
ಹ್ಞೂ
ಹೊಸರು ಒಂದ ಕುಟುಂಬ ಇದ್ದಂಗೆ ಐತೆ ನಮ್ಮದು.
ಹ್ಞೂ
ಬ್ಯಾರೆ ಬೇರೆ ಈಗ ಎಲ್ಲ ಬ್ಯಾರೆ ಬೇರೆ ಆಗಿ ನಮ್ಮ ನಮ್ಮ ತಿಪ್ಪಲ್ದಾಗ ನಾವು ಹೋದೀವಿ ರೀ.
ಬೇರೆ ಬೇರೆ ಆಗಿರಿ. ಹ್ಞೂ ನೋಡು, ಅವ್ರ ಕಡಮುಡಿ ಎಷ್ಟು ಕಡ ಕಡ ಅಂತ ಮಾತಾಡ್ತಾರ.
ಹಾಂ,
ಅವ್ರ ಆರೋಗ್ಯ, ಅವ್ರ ಚೈತನ್ಯ, ಅವ್ರದ್ದು ಏನು ಹೇಳ್ತೀರ ಅಂತದ್ರ ಬಗ್ಗೆ?
ಅವ್ರದ್ದು ಅಗದಿ ಚೈತನ್ಯ ರೀ, ಪೌಷ್ಟಿಕಾಹಾರ ತಿಂದಾರ ಅವರು.
ಹ್ಞೂ
ಈಗ ನಮಗೆ ಫುಡ್ಡು ಸರಿ ಇರಗಿಲ್ಲ, ಆದ್ರೆ ನಾವು ತಿಂದಿದ್ದು ಇವ್ರು ತಿಂದಿಲ್ಲ.
ಹ್ಞೂ
ಸ್ವಲ್ಪ ಸ್ವಲ್ಪ ತಿಂದೀವಿ, ನಮ್ಗೆ ಇಟ್ಟು ಸಿಕ್ಕತ್ರಿ.
ನೀವು ತಿಂದಿರಿ, ಸಿಕ್ಕತ್ತೆ.
ಸಿಕ್ಕಲ್ಲೇ ನಮಗೀಗ ನಮಗೆಲ್ಲಿ 70 ವರ್ಷ ಮ್ಯಾಲೆ ಐತೆ ನನಗೆ.
ಹ್ಞೂ ಹ್ಞೂ
ಆ ಥರ ಇದೀವಿ ರೀ ನಾವೀಗ.
ಗಟ್ಟಿದಿರಿ.
ಹ್ಞೂ ರೀ, 6 ಮಂದಿ ಮಕ್ಕಳು.
ಹ್ಞೂ ಅಜ್ಜಿ ಅವರು ಹಿಂದಿನ ಕಾಲದಾಗ ಎಲ್ಲ ಹೇಳಿದ್ರು ಅವರು ಹಿಂಗೆ ಬದುಕಿವಂತ, ಅದ್ರ ಬಗ್ಗೆ ಏನು ಹೇಳ್ತೀರಿ ನೀವು?
ಹ್ಞೂ ರೀ. ಹಾಂ, ಒಳ್ಳೇದು ರೀ ಅದು. ಅವ್ರು ಬದುಕಿದ್ದ ಒಳ್ಳೇದು, ಅವ್ರು ಮಾಡಿದ್ದ ಒಳ್ಳೇದು. ಈಗಿಂದ ಏನು ಹೇಳ್ಬೇಡ್ರಿ, ಈಗ ಯಾರು ಬದುಕ್ತಾರೆ? ಊಟದ ಪರಿಸ್ಥಿತಿ ಗಂಭೀರವಾಗೈತಿ.
ಹ್ಞೂ
ನಾವೆಲ್ಲ 9 ವರ್ಷ ಜೀತ ದುಡ್ದೀವಿ, ಬರೀ 80 ರೂಪಾಯಿಗೆ ಒಂದೊಂದು ವರ್ಷಕ್ಕೆ 80 ರೂಪಾಯಿ.
ಹ್ಞೂ ಹ್ಞೂ ಹ್ಞೂ
ಈಗ ಹಿಂಗೆ ಈಗ ಮುಂಜಾನೆ ಇದ್ದ ಅನ್ನೋತ್ತಿಗೆ ಮೊಮ್ಮಕ್ಕಳು, ನಮ್ಮ ಮೊಮ್ಮಕ್ಕಳು ತಿಂದಾವ 80-100 ರೂಪಾಯಿ.
ಶಿವ ಶಿವ.
ಈಗ 80 ರೂಪಾಯಿಗೆ ಸಗಣಿ ಅಡ್ಗೆ ಮುಟ್ಟಬಾರ್ದು ಅವ್ರದ್ದು ಈಗಿನ ಕಾಲದಾಗ.
ಹ್ಞೂ ಹ್ಞೂ ದುಡ್ದಿರಿ,
ಅದರಂತ ಜೀತ ದುಡ್ದೀವಿ ನಾವು. ನೋಡಿ, ಭಗವಂತನ ಆಶೀರ್ವಾದದಿಂದ ಈಗ ಇಟ್ಟದ್ದು ಒಂದು ತುತ್ತು ಪ್ರಸಾದ ಸಿಕ್ಕತ್ರಿ.
ಸಿಕ್ಕತ್ತೆ. ಹಾಂ, ಈ ಬಿಳಿ ಅಕ್ಕಿ ಅನ್ನ ಇದ್ರ ಬಗ್ಗೆ ಏನು ಹೇಳ್ತೀರಿ?
ಈಗ ಏನು ಅವ ಅದನ್ನು ಏನು ಹೇಳ್ಬೇಕ್ರಿ, ಅದು ಕಂಡದ್ದೈತಿ ಅದು ಅನ್ನ ಮತ್ತು ಬಿಡುಗಡೆ ಇಲ್ಲ ಅಲ್ರಿ.
ಅಲ್ಲ, ಮತ್ತೆ ಹಿಂದಕ್ಕೆ ಅದ ಇದ್ದಿಲ್ಲಲ್ಲ ಅದನ್ನ.
ಅಯ್ಯೋ ಬಂಗಾರ ರೀ.
ಹ್ಞೂ
ಒಂದು ನಿಮ್ಮಂಥವ್ರು ದೊಡ್ಡವ್ರ ಮನೆಗೆ ಲಗ್ನ ಮಾಡ್ತಿದ್ರು, ಅಕ್ಕಿಯನ್ನ ಮಾಡಿದ್ರಲ್ಲ, ಬಿಳಿ ಅಕ್ಕಿ ಅದು.
ಹ್ಞೂ ಹ್ಞೂ ಹ್ಞೂ
ಅನ್ನ ನೀಡ್ತಾರೆ ಆಗಂತ ಹೋದ್ರೆ ಇಲ್ಲ, ನಮಗೆ ನೀಡಲಿಲ್ಲ. ಅವ್ರಿಗೆ ನವಣಿ ಅಕ್ಕಿ ಜೋಳ ಕಲಸಿದ್ದು ನೀಡಿದರು.
ಹ್ಞೂ
ನಮಗೆ ನವಣಿ ಅಕ್ಕಿ ಸಿಕ್ತಿ ಅನ್ನ ಉಣ್ಣೋದು. ಈಗ ನಾಯಿ ತಿನ್ನುವಲ್ವ ಅದನ್ನು,
ಈಗ ಒಳ್ಳೆ ಅದ, ಈಗ ಅಲ್ಲ, ಈಗ ಒಳ್ಳೆ ಉಲ್ಟಾ ಆಗೈತಲ್ಲ.
ಅದ ಅನ್ನನ ಉಲ್ಟಾ ಆತ್ರಿ ಈಗ ಅದು.
ಈಗ ನವಣಿ ಅಕ್ಕಿ ಬೇಕಂದ್ರೆ ಸಿಗವಲ್ದು, ಅಷ್ಟು ವೃತ್ತಿ ಅಷ್ಟು ಪವಿತ್ರ ಇಲ್ಲ ಅದ್ರಾಗ.
ಇಲ್ಲ ಇಲ್ಲ, ಅದು ಇಲ್ಲ, ಸಿಗುವುದ್ರಿ. ಹಾಂ, ಇಲ್ರಿ ಇಲ್ರಿ.
ಹ್ಞೂ ಹ್ಞೂ
ನವಣೆ ಅಕ್ಕಿ ನವಣೆ ಅನ್ನ ಉಳ್ಳಿ ಕಟ್ಟಿನ ಸಾರು ಅಂತ ಮಾಡ್ತಿದ್ರು ರೀ.
ಹ್ಞೂ
ಅದನ್ನು ಅದು ದ್ಯಾಸಾಗಿ ನನಗೆ ಒಮ್ಮೆ ಉಳ್ಳಿ ಕಟ್ಟಿನ ಸಾರು ನವಣೆಯನ್ನು ಉಣ್ಬೇಕನ್ನಂಗಾಗಿ ಒಬ್ಬತ್ತು ಮಾಡಿದ್ದ ಅವ್ರ ಮನೆಗೆ ಹೋಗಿ ಉಂಡು ಬಂದಿದ್ದು ನಾನು.
ಅಷ್ಟು ಇದು ಈಗ ಅಂಬಲ ಉಣ್ಬೇಕನ್ನ ಆಸೆ, ಆದ್ರೆ ಸಿಗಲ್ಲ.
ಹಾಂ, ಹೌದು ರೀ, ಅಂಬಲ ರೀ. ಹಾಂ, ಸಿಗಲ್ಲ ಸಿಗಲ್ಲ, ಸಿಕ್ಕರೂ ಸರಿ ಆಗಲ್ಲ ರೀ, ಇದು ಅಡುಗೆನೇ ಸರಿ ಆಗಲ್ಲ, ಅದು ಕೆಟ್ಟೋಗೈತೆ ರೀ ಅನ್ನ.
ಅವು ಅಮೃತ ಆಗ್ಯಾವ ಇವಾಗ. ಹ್ಞೂ ಆ ನೆಲ ಕೆಟ್ಟೋಗೈತಲ್ಲ, ಅದ ನೆಲದಾಗ ಬೆಳಿತೈತಿ, ಆದ್ರ ಗೊಬ್ಬರ ಆಗಿನ ಗೊಬ್ಬರ
ಅಲ್ಲೇ ಬೆಳಿತೈತೆ ರೀ. ಈಗ ಆವಾಗಿನಷ್ಟು ನವಣೆ ರುಚಿನೇ ಆಗಲ್ಲ.
ಯಾಕಾಗಲ್ಲ ಅದು
ಏನಾಗ್ಬೇಕಂದ್ರೆ ಕೆಲ್ಸಕ್ಕೆ ಇದು ಎಲ್ಲ ಕ್ಯಾಲ್ಸಿಯಂ ಹಾಕ್ತಾರಲ್ಲ, ಅದು ಗೊಬ್ಬರ ಸುಡು ಸುಡುಗಾಡು ಕ್ಯಾಲ್ಸಿಯಂ ಹಾಕಿ ಅದು ಹಾಕಿ ಇದು ಹಾಕಿ ಅವಾಗೇನು ಮಳೆ ಆಗ್ಬೇಕು ಬೆಳಿಬೇಕು, ಮಳೆ ಆಗ್ಬೇಕು ಬೆಳಿಬೇಕು, ಸಗಣಿ ಗೊಬ್ಬರ ಹಾಕ್ಬೇಕು ಅದಕ್ಕೆ.
ಗೊಬ್ಬರ? ಹ್ಞೂ ಹ್ಞೂ
ಅದ್ರಾಗ ಬೆಳಿತಿತ್ತು ಅದು.
ಅವಾಗ ಆಕಳ ಎಲ್ಲರ ಮನೆಗೆ ಇರ್ತಿದ್ವು.
ಎಲ್ಲರ ಮನ್ಯಾಗ ರೀ, ಪ್ರತಿಯೊಬ್ಬರ ಮನ್ಯಾಗ ರೀ ಆಕಳ ದನ ಪ್ರತಿಯೊಬ್ಬರ ಮನೆಗೆ ಇರೋವ್ರಿ.
ಪ್ರತಿಯೊಬ್ಬರ ಮನೆಗೂ ಆಕಳ ಇರೋವಾಗ. ಹ್ಮ್.
ಈಗ ಇಲ್ಲ ಇಲ್ರಿ.
ಈಗಿಲ್ಲ.
ಇಲ್ಲ ರೀ, ನಮ್ಮ ಮನೆಗೆ ಅದಾವ್ರಿ ಈಗ ಎರಡು ಅದಾವ.
ಅಲ್ಲೊಂಬ ಅಲ್ಲೊಬ್ಬ ಅಲ್ಲೊಂತಾಕ ಇಲ್ಲೊಂದ್ ತಾಕದು ನೋಡ್.
ಅದಾವ.
ಹಾ.
ಹೌದು ರೀ, ಅಲ್ಲೇ ಅದಾವ್ರಿ.
ಒಕ್ಕಲ್ತನ ಓತಂತೀರನ ಹಂಗಾರ?
ಹಾಂ, ಹೋತ್ರಿ ಈಗ.
ಹಾ, ಒಕ್ಕಲ್ತನ ಓತ್ರಿ.
ಎಲ್ಲಿ ಎಲ್ಲ ವಾಹನಗಳು ಬಂದ್ಬಿಟ್ಟವು ಎಲ್ಲ.
ಹ್ಮ್ ಹ್ಮ್.
ಬರೀ ಅದ್ರ ಮ್ಯಾಗ ಸಂಪತ್ತು ಈಗ.
ಓಕೆ.
ಎಲ್ಲಿ ಅದಾವ ಎತ್ತಿಲ್ಲ ಕಾತಿಲ್ಲ, ನಾವು ಎಲ್ಲಿ ಕುಂದ್ರಬೇಕು? ಎತ್ತಿದ್ದಿದ್ರೆ ಇಟ್ಟತನ ಗಳ ಹೊಡಿಬೇಕು.
ಹ್ಮ್ ಹ್ಮ್
ಒಂದು 3 ಗಂಟೆಗೆ ಬಿಟ್ಟು ಅವ್ನು ಮೇಯ್ಸ್ಕೊಂಬರ್ಬೇಕು.
ಹ್ಮ್
ಹೊತ್ತು ಮುನಿಗೆ ಬರ್ಬೇಕು. ಹೊತ್ತು ಮುನಿಗೆ ಬಂದಿಂದ ಒಂದೊಂದು ಗಂಗಳ ಬೆಲ್ಲದ ಚಹಾ ಮಾಡಿಸ್ಕೊಂಡು ಕುಡ್ದು ಅಡ್ಡಾಡಿ ಮತ್ತೆ ಗಿರಣಿಗೆ ಇರ್ತಿದ್ದಿಲ್ಲ, ಏನು ಇರ್ತಿದ್ದಿಲ್ಲ.
ಹ್ಮ್
ಮತ್ತು ಅವನ್ನ ಬೀಸಬೇಕು, ಜೋಳ ತಗೊಂಡು ಬೀಸೋದು ಅವನವರು ಬೀಸ ಮಾಡ್ಯಾರ.
ಹ್ಮ್. ಬೀಸೇ ಇದನ್ನನ್ರಿ ಅವಾಗ? ಕರೆಂಟ್ ಇತ್ತ ನಿಮ್ಮ ಕಾಲದಾಗ?
ಈ ನಮ್ಮ ಕಾಲಕ್ಕೆ ಮೊನ್ನೆ ಮನೆ ಬಂತು ರೀ, ಹಿಂದೆಗಡೆ ಬಂತು ರೀ. ನಮಗೆ ಇದ್ದಿಲ್ಲ ರೀ.
ಇದ್ದಿಲ್ಲ ಹಂಗಾರ.
ನಾವು ಇದು ಮಾಡಿದಾಗ ಬೇಕಾ ಬೇಕು ರೀ ಬಿಸಕಲ್ಲು.
ಹ್ಮ್ ಹ್ಮ್.
ಎಲ್ಲರ ಮನೆಗೂ ಬಿಸಕಲ್ಲು, ಎಲ್ಲರ ಮನೆಗೂ ಬಿಸಕಲ್ಲು, ಎಲ್ಲರೂ ಬೀಸೇ ಅಡುಗೆ ಮಾಡ್ಬೇಕು ರೀ.
ಸರಿ. ಹ್ಮ್ ಹ್ಮ್ ಹ್ಮ್
ಈಗ ಎಲ್ಲಿ ಐತ್ರಿ ಒಂದು ತಟ್ಟಿಗೆ ಏನಾರು ಇದು ಮೆಣಸಿನ್ಕಾಯಿ ಕುಟ್ಟಂಗಿಲ್ಲ ಈಗಿನ ಸ್ವಸ್ಥರು, ಮಕ್ಕಳು, ಹೆಂಡ್ರು ಈಗಿನದು ಅಂತ.
ಹ್ಮ್.
ಈಗ ರೆಡಿಮೇಡ್, ಎಲ್ಲ ರೆಡಿಮೇಡ್ ಈಗ.
ರೆಡಿಮೇಡ್ ಆಗ್ಬಿಟ್ಟೈತೆ.
ಎಲ್ಲ ಆರಾಮ ಜೀವನ ಈಗ.
ಹ್ಮ್.
ಆದ್ರೆ ಬಾಳಂಗಿಲ್ಲ ಭಾಳ ದಿವಸ.
ಹಂಗಾಗಿ ಮತ್ತೆ ನಮಗೆ ಶಕ್ತಿ ಇಲ್ಲ.
ಹಾಂ, ಇಲ್ಲ ಇಲ್ಲ ರೀ, ಶಕ್ತಿ ಇಲ್ಲ.
ಹ್ಮ್ ಹ್ಮ್.
ಶಕ್ತಿ ನಾಗಪ್ಪ ರೀ ನನ್ನ ಹೆಸರು.
ಏನ್ ನಿಮ್ಮ ಹೆಸರು ರೀ? ನಾಗಪ್ಪಜ್ಜ.
ಹ್ಞೂ ರೀ.
ಓಕೆ ಅಣ್ಣ, ಓಕೆ. ಒಳ್ಳೆ ಮಾಹಿತಿ ಹೇಳಿದ್ರಿ.
ಹ್ಞೂ ರೀ. ಹ್ಞೂ ರೀ.
ನಮಸ್ಕಾರ, thank you, ನಮಸ್ಕಾರ.
ನಮಸ್ಕಾರ ರೀ. ಹ್ಞೂ.
ಇಚ್ಚಲ್ ಕೊಬ್ಬರಿ ಇಂತಿಂಥವು 4 ಗಿಡ ಕಡ್ಕೊಂಬರ್ದಿದ್ರು.
ಹ್ಮ್ ಹ್ಮ್
ಗೋಣ್ಚೀಲಕ್ಕೆ ಹಾಕಿ ಒಂದು ಸುಳಿ ಗರಿ ತೆಗ್ದು ತೆಗ್ದು ಕಿಟ್ ಕೋದು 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 ಇಷ್ಟಿಟ್ಟದ್ದ ಹಿಂಗೆ ಕಡ್ಕೊಂಡು ಕರ್ರ ಕರ್ರ ಕರ್ಕ ತಿಂತಿದ್ವಿ ನಾವು.
ಹ್ಮ್. ಈ ಹಿಚ್ಚಲ್ ಗಿಡದು ಹಾ
ಕೊಬ್ಬರಿ, ಹ್ಞೂ ಕೊಬ್ಬರಿ ಒಳಗಿಳ್ದು
ಸುಳಿ ಒಳಗಿನ ಸುಳಿ.
ಒಳ ಅದನ್ನ ಸೀಳಿ ಬಿಡೋದನ್ನ.
ಕಡಿಬೇಕು, ಕಡಿಬೇಕಂದ್ರೆ ಕಟ್ಟ ಕಡ್ದು ಒಳಗಿರ್ತದು.
ಹಾ ಹ್ಮ್.
ಅದನ್ನ ತಗೊಂಬಂದು ಒಂದು 10 ಜೋಳ ತಗೊಂಬಂದು ಒಳ ಸೊಂಕಿ ಮಾಡಿ ಅದರ ಕಾಯಿ ತಿರುವಿ ಒಂದು ಎತ್ತ ಯಾವ್ದಾರು ಹೊಟ್ಟೆ ತುಂಬಿಂತಿದ್ವಿ ಮೊಸರು.
ಪಲ್ಯ ಮಾಡಿ ತಿನ್ನೋದು.
ಸೊಂಟೆಗೆ ಹಾಕಿ ಬಿಡ್ತಿದ್ರ?
ಹ್ಞೂ ಭಾಳ ಆಕತ್ತಲ್ಲ, ಭಾಳ ಆಕತಿ, ಉಸುರಿಗೆ ಆಕತಿ
ಅಯ್ಯೋ ಹಾ ಹಾ, ಹಿಂಗ ಆಸೆ
ಹ್ಞೂ.
ಹಿಂಗದು ಆಚೆ ಅನ್ನ ಎಲ್ಲ.
ನಿಮ್ದ ಬಾಳ ಕತೆ, ಎಲ್ಲರೂ ಉಣ್ಬೇಕು ಅನ್ನೋದು ಒಂದ್ ಇದು.
ಹಾಂ, ಈ ತಿಂತಾರ ಇವತ್ತು ತಿಂದ್ರ ಸಂಕಟ ಆಗುತ್ತ, ಅದ್ರ ಕಾಯ್ತು ಮಾಡಿಬಿಡಿ, ಅವು ಭಾಳ ಆಕತಿ, ಎಲ್ಲರೂ ಹೊಟ್ಟೆ ತುಂಬಕತಿ.
ಈಡಾಗತ್ತ.
ಅದ್ರ ಕಾಯ್ತು ಮಾಡಿಬಿಡ್ತದೆ ಒಂದು ಗಡಿ ಕಣ್ಣು ಚಲೋ
ಚಲೋ ಆಕೇತೇನ? ಒಂದ್ ಮಾಡ್ಕೊಡ್ತೇನೆ ಈಗ ಉಣ್ಣಮ್ಮ.
ಹ್ಞೂ, ತುಂಬ.
ಮಾಡಿಕೊಡ್ತೀನಿ.
ನಂಗ ಅದು ತೆಗಿಯೋದು ಗೊತ್ತಿಲ್ಲ, ಅದು
ಹೌದಾ?
ಇಲ್ಲ, ಗಿಡನೇ ಇಲ್ಲ.
ಹೆಂಗ್ ಮಾಡ್ಬೇಕನ್ನೋ ಗೊತ್ತಿಲ್ಲ.
ಅಲ್ಲ, ನಾವು ಕಡ್ದೇವು ಬಿಟ್ಟೆವು, ಗಿಡ ಇಲ್ಲ.
ಗಿಡ ಇಲ್ಲ.
ಆಗ ಅಡ್ಡ ಆಡ್ಕೊಂತ ಕಡಿತಿದ್ವಿ ಹೊಸರು.
ಅಲ್ಲ, ಈಗ ಬಾಯಿ ತಿಂದತಲ್ಲ, ಅದನ್ನ ಒಂದ್ಸರಿ ತಿನ್ನೋಣ ಅನ್ನೋದು ಐತಿಲ್ಲ ಮನಸ್ಸು, ಕರೆ ಹೇಳು.
ಹಾಂ, ಐತೆ.
ಎಲ್ಲ ಕೊಬ್ಬರಿ ಬೇಸಿ ಅಂತತಿ ಜೀವನ.
ತಿನ್ಬೇಕಂತೈತಿ.
ಕೊಬ್ಬರಿ ಕೊಬ್ಬರಿ ಸುಳಿ ಒಂದು ಸುಳಿ ಅಂತ ತಿಂದು ಬಿಟ್ರ ಎಂಡ
ಹ್ಮ್ ಹ್ಮ್.
ಏ, ಕೊಬ್ಬರಿ ಏನು ಮಾಡ್ದ?
ಗಿಡ ಇರು ಮುಕ್ಕರು ಎಂಡ ಅಷ್ಟು ಸಿವಿ ಅದು, ಸಿವಿ ಗಂಟು ಸಿವಿ ಅದು, ಆರೋಗ್ಯಕ್ಕೆ ಗಂಟು ಚಲೋ ಅದು, ಗಂಟು ಚಲೋಪ್ಪ.
ಅಷ್ಟು ಸಿಹಿಯ ಸಿಹಿ. ಹ್ಮ್ ಹ್ಮ್ ಹ್ಮ್. ಚಲೋ. ಓಕೆ ಓಕೆ. ಇವ್ರ ಏನಾಗ್ಬೇಕು ನಿಮ್ಗ?
ಮಗ.
ಈತ ಮಗ?
ಹ್ಞೂ
ಎಷ್ಟನೇ ಮಗಮ್ಮ?
ಸಣ್ಣ ಮಗ.
ಸಣ್ಣ ಮಗ.
ಸಣ್ಣ ಮಗ.
ಓಕೆ, ನಮಸ್ಕಾರ ರೀ.
ನಮಸ್ಕಾರ ಅಣ್ಣ.
ಏನ್ ನಿಮ್ಮ ಹೆಸರು?
ಮರಿಯಪ್ಪ ಅಂತೇಳಿ.
ಮರಿಯಪ್ಪರ. ಹೇಳ್ರಿ ಅಜ್ಜಿ ಬಗ್ಗೆ ಹೇಳ್ರಿ, ನಿಮ್ಮ ಪರಿಚಯ ಮಾಡಿಕೊಡ್ರಿ ಒಂಚೂರು ನಮ್ಗೆ.
ಅಜ್ಜಿ ಏನ್ರಿ ಸಾಕಷ್ಟು ಶ್ರಮ ಪಟ್ಟಾಳ.
ತಾಯಿ.
ತಾಯಿ ಕಷ್ಟಪಟ್ಟಾಳ.
ನಿಮ್ಮ ತಾಯಿ.
ನಮ್ಮ ತಾಯಾರು.
ನೀವು ಎಷ್ಟನೇದವ ಮಗ?
ನಾನು ಲಾಸ್ಟ್ನೇದವ್ರಿ, ಆರನೇದ.
ಲಾಸ್ಟ್.
ಲಾಸ್ಟ್.
ನಿಮ್ಗೆ ಎಷ್ಟಾಗ್ಯಾರ ವಯಸ್ಸು?
ನನಗೆ 48 ಈಗ.
48.
ನಾನು ಆರನೇದಾತ್ ರೀ ಲಾಸ್ಟ್. ಒಬ್ಬಾಕಿ ನಡ್ಬಾರ್ಕ ತಿರ್ಕೊಂಡ್ರೆ 5 ಮಂದಿ ಈಗ ನಮ್ಮ ಅಕ್ಕನಾರು ಇಬ್ಬರು, ನಾವು ಮೂವರು ಗಂಡು ಮಕ್ಳು.
ಏನ್ ಮಾಡ್ತೀರಿ ಸರ್ ನೀವು?
ನಾವು ಅದ ಕಾಂಟ್ರಾಕ್ಟ್ರು.
ವ್ಯವಹಾರ ಕಾಂಟ್ರಾಕ್ಟ್ ಕೆಲಸ ಮಾಡ್ತೀರಿ. ಓಕೆ, ಅಜ್ಜಿ ಬಗ್ಗೆ ಹೇಳ್ರಿ ನಂಗೆ.
ಅಜ್ಜಿ ನೋಡ್ರಿ, ಅವತ್ತಿನ ಕಾಲಕ್ಕೆ ದುಡ್ದೆಲ್ಲ ಶ್ರಮಪಟ್ಟು ನಮ್ಮನ್ನೆಲ್ಲ ಜೋಪಾನ ಮಾಡಿ ಇವತ್ತಿನ ಕಾಲಕ್ಕೆ ಅವ್ರಲಿದ್ದನ ಆಶೀರ್ವಾದದಿಂದ ನಾವೆಲ್ಲ ಇಷ್ಟೆಲ್ಲ ಕಂಡಿ ಕಂಡಿ ಮನಸ್ಸು ಫುಲ್ ದೇವ್ರ ಮನಸ್ಸು ಅವರು.
ಅಜ್ಜಿ ಆಶೀರ್ವಾದದಿಂದನೇ ಎಲ್ಲ ಕಂಡೀರಿ. ದೇವ್ರಂತ ಮನಸ್ಸು.
ದೇವ್ರಂತ ಮನಸ್ಸು.
ಪವಿತ್ರ.
ಅವ್ರು ಏನು ಮಾತಾಡಿದ್ರೆ ಅದನ್ನ ಸಿದ್ಧಿ ಅಂತ ಮನಸ್ಸು.
ಅಮೃತದಂತೆ ಪವಿತ್ರ.
ಪವಿತ್ರ. ಅವ್ರ ದೇವ್ರ ಬಗ್ಗೆ ಭಾರಿ ಗೌರವ, ದೇವ್ರ ಬಗ್ಗೆ ಅಷ್ಟು ಶ್ರಮನ ದುಡ್ದಾರ ಅವ್ರು. ದೇವ್ರ ಅವ್ರಿಗೆ ಆಶೀರ್ವಾದ ಮಾಡ್ಯಾನ. ಮಾರುತೇಶ್ವರಂಗ ಆಶೀರ್ವಾದ ಮಾಡ್ಯಾನ, ಪಾಂಡುರಂಗನ ಆಶೀರ್ವಾದ ಹಂಗೆ ಮಾಡ್ಯಾನ ಅವ್ರಿಗೆ. ಅಂದಲ್ಲ ಅವ್ರ ಜೀವನ ಹಿಂಗೈತೆ, ನಾವು ಇರೋಕ್ಕಾಗತ್ತನ? ನಾವು ಏನಾರ ತಿಂದ್ರೆ ಹೊಟ್ಟೆ ಕೆಟ್ಟೋಗೈತೆ, ಅವ್ರು ಏನಾರ ತಿನ್ನಲ್ಲ ಹೊಟ್ಟೆ ಕೆಡಂಗಿಲ್ಲ ಅವ್ರಿಗೆ. ಇಂಥ ಶಕ್ತಿ ದೇವ್ರು ಕೊಟ್ಟಾನ ಅವ್ರಿಗೆ. ಏನು ಕಷ್ಟ ಕಾಲ ಅವತ್ತಿನ ಕಾಲಕ್ಕೆ ಅಂಥವ್ರ ನಮ್ಮನ್ನು ಬದುಕ್ಸ್ಯಾರಲ್ಲ, ಅದು ದೊಡ್ಡ ಹೆಮ್ಮೆ ನಮ್ಗೆ, ಖುಷಿ. ಅವ್ರಿಗೆ ಇದ್ದಟ್ಟು ಹೊಲ ಹಂಗೆ ಉಳಿಸ್ಯಾರ ಅವ್ರು ನಮ್ಮಪ್ಪ
ದೊಡ್ಡ ಹೊಲ ಹಂಗ ಉಳಿಸ್ಯಾರ.
4-4 ಎಕರೆ ಹೊಲ ಐತೆ.
ಈಗಿನ ಕಾಲದಾಗ ಆದ್ರೆ ಮಾರಿ ಹಾಳು ಮಾಡಿ.
ಮಾರಿ ತಿಂದ್ಬಿಡ್ತಿದ್ರು. ನಾವು ಮಾರಿ ತಿಂದ್ಬಿಡ್ತೀವಿ ಹೆಚ್ಚು ಕಮ್ಮಿ ಆದ್ರೆ ಅಂತಾರದೀವಿ. ನಮ್ಮ ಅಪ್ಪನವ್ರು ಅವತ್ತಿನ ಕಾಲಕ್ಕೆ ಇನ್ನೊಬ್ಬರ ಮನೆ ಸಂಬಳ ದುಡಿದು, ನಮ್ಮಪ್ಪ ಸಂಬಳ ದುಡಿಬೇಕು, ನಮ್ಮ ಹೊಲ್ದಾಗ ಮನ್ಯಾಗ ಒಚ್ಚಾಪ್ಕೊಂಡು ನಮ್ಮನ್ನ ಬದುಕ್ಸ್ಯಾಳ 5 ಮಂದಿನ. ಅಂಥ ಕಷ್ಟ ಕಾಲದಾಗ ಜೀವನ ಬದುಕಿಸಿ ನಮ್ಮನ್ನೆಲ್ಲ ದೊಡ್ಡನ್ನು ಮಾಡಿ ಇವತ್ತಿನ ಆಶೀರ್ವಾದ ಅವರು ನಮಗೆ ಇಷ್ಟ ಐತಿ.
ಓಕೆ ಅಣ್ಣ, ಓಕೆ, thank you, ನಮಸ್ಕಾರ. ಅಜ್ಜಿ, ಗಾಂಧೀಜಿ ನೋಡಿ ನೀವ?
ನೋಡಿನಿ.
ನೋಡಿಯಾ?
ನೋಡೀನಿ.
ಎಲ್ಲಿ ನೋಡಿದ್ರಿ?
ಅಲ್ಲೇ ನೋಡಿ ನೋಡ್ರಿ.
ಇಲ್ಲೇ ನೋಡಿ.
ಎಲ್ಲೇ ನೋಡಿರಿ ನೆನಪಿಲ್ಲ.
ನೆನಪಿಲ್ಲ. ನೆನಪಿಲ್ಲ ಅದು.
ಏನ್ ಹೇಳ್ತಿದ್ರು ಅವ್ರು ಗಾಂಧೀಜಿ?
ಗಾಂಧೀಜಿಯವರು ಹೇಳ್ತಿದ್ರು ಅವರು.
ಏನಂತ?
ನಮ್ದು ಕನ್ನಡ, ಹಿಂದಿ, ಭಾರತ.
ಶಾಂತಿ.
ಕನ್ನಡ, ಹಿಂದಿ, ಮರಾಠ ಎಲ್ಲ ಮಾತಾಡ್ತಿದ್ರಲ್ಲ ಅವ್ರು?
ಹ್ಞೂ, ಹಿಂದಿ, ಭಾರತ, ಭಾರತ ಭಾಗ್ಯ ಜಯವೇ ಜಯವೇ ಜಯ ಎಲ್ಲ ಮಾತಾಡ್ತಿದ್ರು.
ಭಾರತಾಂಬೆ ಜಯವಾಗ್ಲಿ.
ಹ್ಞೂ, ಜಯವಾಗಲಿ.
ನೋಡುವ, ಹಿಂಗ ಅಂತಿದ್ರನ ಭಾಷಣದಾಗ?
ಹ್ಞೂ.
ಭಾಷಣ ಕೇಳಿರ ಅವರು?
ಭಾಷಣ ಕೇಳಿ.
ಎಲ್ಲಿ ಕುಷ್ಟಿಗೆ ಹೋಗಿದ್ರೆ, ಯಲಬುರ್ಗಕ್ಕೆ ಹೋಗಿದ್ರೆ, ಗಂಗಾವತಿಗೆ ಹೋಗಿದ್ರೆ ಭಾಷಣ ಕೇಳಕ್ಕ?
ಭಾಷಣ ಕೇಳಕ್ಕೆ ನಾವು ಎಲ್ಲಿರ್ತ ಅಲ್ಲಿ ಹೋಗ್ಬಿಡ್ತಿದ್ವಿ ನಾವು.
ಎಲ್ಲಿರ್ತಲ್ಲಿ?
ಅಲ್ಲಿ ಅದಂದ್ರೆ ಬುಲಕ್ ಬಲಗ್.
ಈಗ ಅವ್ರ ಭಾಷಣ ಕೇಳೋದಂದ್ರೆ ಬಲ ಈಗ.
ಬಲಗ್ಗ ಮನೆಗೆ ಹೆಂಗೆ ಕರ್ಲಕ್ಕ.
ಬಿಟ್ಟು ಹೋಗ್ಬಿಡೋದು ಈಗ. ಯಾಕೆ ಹಂಗ ಯಾಕ ಸರ್?
ಮಾತಾಡೋದು ಕೇಳ.
ಅಷ್ಟ.
ಅಷ್ಟು ಅಭಿಮಾನ ಅನ್ನೋದು. ಗಾಂಧೀಜಿ ಅಂದ್ರೆ ಅಭಿಮಾನ.
ಹ್ಞೂ.
ನೋಡುವ.
ಏ, ಕೇಳ್ಬೇಕು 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 ಕೇಳ್ಬೇಕು.
ಅನ್ನೋರು.
ಕೇಳ್ಬೇಕು ಅನ್ನೋರು.
ನೆನಪದವನ ಅವ್ರು ಏನಾರು ಹೇಳಿದ್ವು?
ಅರ್ದು ನೆನಪು ಅದು ಬಿಟ್ಟು ಈಗ ಒಂದು ವಾದರ್ಸ್ಲಿದ್ರು ಒಂಚೂರು
ನೆನಪು ಕಡಿಮೆ ಆಗೈತೆ.
ಕಡಿಮೆ ಆಗಿಬಿಟ್ಟೈತಿ. ಅಂದ್ರೆ ಹೋದ ವರ್ಷ ಒಂದಿಟ್ಟು ಇದು ಇದು ಇದೇನಪ್ಪ ಟೀ ಫೇಲ್ ಆಗಿಬಿಟ್ಟಿತ್ತು.
BP.
BP.
ಹ್ಞೂ, ಫೇಲ್ ಆಗಿ ಅನ್ನಕ ಬರಲ್ಲ ಅದು.
ಇರ್ಲಿ,
ಶಕ್ತಿ ಇದ್ದಕ್ಕೆ 5 ಬಾಟ್ಲಿ ಹಚ್ಚಿ ಬಿಟ್ಟಿದ್ದ.
ಅಯ್ಯೋ.
ಅಯ್ಯಪ್ಪ, ಕಾಲು ನಿಂತಿತ್ತು. ಈ ವರ್ಷ ಆತು. ಯಾವುದಿಲ್ಲ ದವಾಖಾನೆ ಬೇಡ, ಸಾಕು.
ಒತ್ತಡ ಮಾಡಿ
ಮುಕ್ತಾಯ, ಇಲ್ಲಿಗೆ ಮುಕ್ತಾಯ. ಮಂಗಲ ಜೈ ಮಂಗಲ, ಸಾಕಪ್ಪ ಇಲ್ಲಿಗೆ ದವಾಖಾನೆ ಬೇಡ.
ಅಲ್ಲ, ಹಾಡು ಆಡ್ತೇನೆ ಯಾವ್ದ್ರ ಒಂದು ಹಾಡು ಆಡ್ಬೇಕು, ಚಲೋದ್ ಹಾಡ್ ಹೇಳ್ಬಿಡು ತಗೋಲಿ, ಒಂದ್ ಚಲೋದ್ ಹಾಡು ಹೇಳ್ಬಿಡು ಈಗ.
ಆಡ್ತಾವ, ಹೆಚ್ಚಿನ ಪದ
ಚಲೋದ ಹಾಡು.
ಪದಾಡ ಹೆಚ್ಚಿಂದ್ರಿ ಇಲ್ಲ ಬೇಕತ್ಲ ಆಗಿ ಭಾರಿ ಧ್ವನಿ.
ಪದ ಹಾಡ ಅಮ್ಮ, ಒಂದ್ ಹಂಗ ಹಾಡು, ಈಗ
ದನಿ ಗಂಧನಿ ತಪ್ಪ ಹುಷಾರಾಗ.
ಈಗ ಒಂದ್ ಎರಡು ನುಡಿ ಹಾಡು, ಒಂದು ಯಾವ್ದಾರ ಬಂದದ್ ಸಣ್ಣದ ಒಂದ್ ನುಡಿ ಹಾಡು.
ಒಂದ್ ಎರಡ್ ನುಡಿ ಹಾಡು. ನಾಟಕರ ಹಾಡು. ಚಲೋ ಮಾಡು.
ಅವ್ರ ಅದ್ರ ರೆಕಾರ್ಡಿಂಗ್ ಮಾಡ್ಕೊಂತಾರ ಹಾಡು ಮತ್ತೆ.
ಹಾಡು ಹಾಡು, ನಿನ್ ಕೇಳಕಂತ
ನೋಡ್ತಾರೆ, ಎಲ್ಲಾರು ನೋಡ್ತಾರೆ ನಿಂದು.
ಇಡೀ ಜಗತ್ತಿ ಕಳ ಬಿಡ್ತೀನಿ ಈಗ ಅದನ್ನ.
ಜಗತ್ತಿಗೆ ಬಿಡ್ತೀನಿ.
ನಾನು ಒಟ್ಟು ಹನುಮಮ್ಮನ ಎಲ್ಲರೂ ನೋಡ್ಬೇಕನ್ನ.
ಬಿಡ್ತೈತೆ.
ನಮ್ಮ ಊರಾಗ ಒಂದ್ ಅಜ್ಜಿ
ಹಾಡು ಹಾಡು.
ನಾನು ಇಂದಿರಾ ಗಾಂಧಿ ಮೇಲೆ ಆಡ್ಬಿಡ್ತೀನಿ.
ಒಂದ್ ನುಡಿ ಹಾಡು.
ಹಾಡ್ ಬಿಡ, ಬಿಡ, ತಗೋ.
ಆಕಿದ್ ನೆನಪು ಭಾಳ ಐತಿ ನನಗೆ.
ಹೊಡಿ, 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 ಹೊಡಿ. ಹಾಕ ತಗೋ. ಚಲೋ ಮಾಡ.
ಬಡವರ ಬಾಳ ಜನ್ಮವು ಆಳ, ಬಡವರನ ಸಾಲವಕಿ ಅದರದಳಿಂದ್ರ ಗಾಂಧಿ. ಬಡವರ ಬಾಳ, ಬಡವರ ಬಾಳ ಜನ್ಮವು ಆಳ, ಬಡವರ ಬಾಳ ಜನ್ಮವು ಆಳ, ಬಡವರನ ಸಾಲವಕಿ ಅದರದ ಇಂದಿರಾ ಗಾಂಧಿ. ಬಡವರ ಬಾಳ, ಬಡವರ ಬಾಳ ಜನ್ಮವು ಆಳ.
ಇರ್ಲಿ, ಸಾಕಮ್ಮ ಇಷ್ಟ. Thank you, ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.
ಓಕೆ ವೀಕ್ಷಕರೇ, ಇದುವರೆಗೆ ಹನುಮಮ್ಮ ಅಜ್ಜಿಯ ಬದುಕಿನ ಕಥೆಯನ್ನು ಕೇಳಿದ್ರಿ, ತುಂಬ ಚೆನ್ನಾಗಿತ್ತು. ಅವರು ನಡೆದಂತಹ ಬದುಕಿನ ಕಥೆಯನ್ನು ನಮ್ಮ ಜೊತೆಗೆ ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ನೊಂದಿಗೆ ಎಳೆ ಎಳೆಯಾಗಿ ಭಾಳ ತುಂಬ ಸೊಗಸಾಗಿ ಅವರ ಕುಟುಂಬದವರು ಕೂಡ ನಮ್ಮ ಚಾನಲ್ನೊಂದಿಗೆ ಭಾಗಿಯಾಗಿದ್ದರು. ಅವರ ಕಿರಿ ಮಗ, ಕೊನೆಯ ಮಗರವರು ಕೂಡ ತುಂಬ ಚೆನ್ನಾಗಿ ಹೇಳಿದರು. ಅದಕ್ಕಿಂತ ಮುಂಚೆ ಬುದ್ಧಿವಂತಪ್ಪ ಅಂತ ಅವ್ರ ಹೆಸರೇ ಭಾಳ ತುಂಬ ಚೆನ್ನಾಗಿಟ್ಟಾರ ಅವರು. ಅವರು ಬುದ್ಧಿ ಬರಲಿ ಅಂತ ಅನ್ನೋದಕ್ಕೋ ಏನೋ ಗೊತ್ತಿಲ್ಲ, ಇರಲಿ. ಅಂಥವರ ಈ ಅಜ್ಜಿಯ ಬದುಕಿನ ಕತೆ ತುಂಬ ಚೆನ್ನಾಗಿತ್ತು, ಶತಾಯುಷಿ ಅಜ್ಜಿಯ ಬದುಕಿನ ಕತೆ. ಓಕೆ ವೀಕ್ಷಕರೇ, ಇದೇ ರೀತಿಯಾಗಿ ಮತ್ತೊಂದು ಬದುಕಿನ ಕಥೆಯೊಂದಿಗೆ ನಾನು ನಿಮ್ಮ ಜೊತೆಗೆ ಭೇಟಿಯಾಗ್ತೀನಿ. ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ವೀಕ್ಷಕರೇ. ನಿಮ್ಮ ಪ್ರೋತ್ಸಾಹ ಹೀಗೆ ಇರಬೇಕಾಗ್ತದೆ. ಪ್ರೋತ್ಸಾಹ ಇಲ್ಲ ಅಂತಂದರೆ ನಾನೇನೂ ಮಾಡೋಕ್ಕಾಗಲ್ಲ. ಮತ್ತು ಊರಿನಿಂದ ಊರಿಗೆ ಪ್ರಯಾಣ ಮಾಡ್ತಾ ಇರ್ತೀನಿ. ನನ್ನದೇ ಆದ ಖರ್ಚುಗಳಿರ್ತವೆ, ನನ್ನದೇ ಆದ ಸಮಸ್ಯೆಗಳಿರ್ತವೆ. ಆ ಎಲ್ಲ ಸಮಸ್ಯೆಗಳ ಮಧ್ಯದಲ್ಲಿ ನಿಮಗೆ ಈ ರೀತಿಯ ಬದುಕಿನ ಕಥೆಗಳನ್ನು ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ಇವು ಕಣ್ಮರೆ ಆಯಿತು ಅಂತಂತಂದರೆ ನಮ್ಗೆ ಮುಂದಿನ ಪೀಳಿಗೆಗೆ ಇವರ ಆಶೀರ್ವಾದ, ಇವರ ಬದುಕಿನ ಕತೆ ನಮಗೇನನ್ನೂ ಕೂಡ ಸಿಗೋಲ್ಲ. ಈ ಆಧುನಿಕ ಜಗತ್ತಿನಲ್ಲಿ ಏನೆಲ್ಲ ನಾವು ಪಡೆದುಕೊಳ್ಳಬಹುದು, ಆದರೆ ಇಂತಹ ಮಮಕಾರ, ನಿಷ್ಕಲ್ಮಶವಾದಂತಹ ಪ್ರೀತಿಯ ಬದುಕಿನ ಕಥೆಗಳು ಸಿಗೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಮತ್ತೊಂದು ಇದೇ ರೀತಿಯ ಬದುಕಿನ ಕಥೆಯೊಂದಿಗೆ ಭೇಟಿಯಾಗ್ತೀನಿ ವೀಕ್ಷಕರೇ. ನಮಸ್ಕಾರ. ನಮಸ್ಕಾರ ಅಜ್ಜಿ. ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಈ ಅಜ್ಜಿ ಶತಾಯುಷಿ ಅಜ್ಜಿ ನಿಮ್ಮ ಊರಿನೊಳಗ ಅದರಲ್ಲ ಹನುಮಮ್ಮಮ್ಮ, ಅವ್ರ ಬಗ್ಗೆ ಏನು ಹೇಳ್ತೀರಿ?
ಹ್ಞೂ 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 ಏನು ಹೇಳ್ಬೇಕು ರೀ, ಆಕೆ ಅಜ್ಜಿ ಸಂಪನ್ನೆ.
ಹ್ಞೂ ಹ್ಞೂ
ಯಾವಾಗ ಅಲ್ಲಿಂದನ ಬಡತನ ಅನ್ನೋದಾಗ ಬಂದಾಳ.
ಹ್ಞೂ ಹ್ಞೂ
ಹ್ಞೂ ಸುಖ ಅಂತೂ ಯಾವತ್ತೂ ಇಲ್ಲ. ಆಕೆ ಸಣ್ಣ ಆಕಿದ್ದಾಗಲಿಂದನೂ ಕಷ್ಟಪಟ್ಬಿಟ್ಟಾಳೆ.
ಹ್ಞೂ
ಈಗ ಮಕ್ಕಳಿಂದ ಈಗ ಒಂದು ಸ್ವಲ್ಪ ತನ್ನನ್ನು ತಗೊಂಡು ಅದವಳು.
ಹ್ಞೂ ಹ್ಞೂ ಅಲ್ಲ, ಒಂದು ದಿವಸ ಅವ್ರು ದವಾಖಾನಿಗೆ ಹೋಗಿಲ್ಲ ಅಂತ್ರಿ.
ಹ್ಞೂ ಅದನ್ನು ನಾವಂತೂ ನೋಡಿಲ್ಲ.
ಹ್ಞೂ
ಮತ್ತು ನಾವು ಈಗ 5-6 ವರ್ಷ ಆತಿಲ್ಲಿ ಬರೋಕೆ ಏರಿಯಾದಾಗ ಒಟ್ಟು ನೋಡಿಲ್ಲ ಹಾಸ್ಪಿಟ್ಲಿಗೆ.
ಹ್ಞೂ ಹ್ಞೂ ಅಂಥ ಆರೋಗ್ಯ ಈಗಿನ ಕಾಲದಲ್ಲಿ ಎಲ್ಲಿ ಕಾಪಾಡ್ಕೋಬೇಕು? ಹಾಂ
ಅವ್ರ ಹಿಂದೆ ಅವು ನುಚ್ಚು ನೀರು ಏನಪ್ಪ ಅದು ಏನೇನೋ ಅಂತಿದ್ರು ಅವಾಗ, ಅಕ್ಕರಿಕಿ ಅಂಥದ್ದು ಹಾಂ ಅಂತ ತಿಂದು ಬದುಕಿದ ಮಂದಿ ಅದು.
ಹ್ಞೂ ಹ್ಞೂ ಕಿಚರು ಕೊಬ್ಬರಿ. ಹ್ಞೂ ಹ್ಞೂ ಈಗ ನಾವು ಪೌಷ್ಟಿಕಾಂಶ ಅದು ಇದು ಎಲ್ಲ ಊಟ ಮಾಡ್ತೀವಿ, ಏನು ನೋಡ್ರಿ ಏನೈತೆ
ನಮ್ಗೆ ಅದರಲ್ಲೇ ರೋಗ ಇರೋದಲ್ಲ, ಅದ್ರಾಗ ರೋಗ ಇರೋದು.
ಅದ್ರಾಗ ರೋಗ ಐತಿ,
ಹ್ಞೂ ಏನೇನಿಲ್ಲ ನಮ್ದಕ್ಕೇನೈತೆ ಔಡ್ಲ ಕಟ್ಟಿಗೆ.
ಏನಿಲ್ಲ. ಹಾಂ ದೊಡ್ಡ ಕಟ್ಟಿಗೆ.
ಹಾಂ, ಅವರು ಅಷ್ಟು ಗಟ್ಟಿ ಶರೀರ ಆಗಾಗಿಲ್ಲ.
ಹ್ಞೂ ಹ್ಞೂ ಈಗಲೂ ಅಜ್ಜಿ ನೆನ್ಪಿಟ್ಕೊಂಡು ಹಾಡು ಆಡಿದ್ರಿ ಅವರು.
95 ಇರ್ಬೇಕು ಅಜ್ಜಿಗೆ.
95 ವಯಸ್ಸು ಆತಲ್ರಿ, ಇನ್ನೇನು ಇನ್ನೊಂದು 5 ವರ್ಷ ಆದ್ರೆ ಶತಾಯುಷಿ ಅಜ್ಜಿ.
ಹಾಂ, ಅಷ್ಟದವ ಯಾಕ ಮರಿ. ಹ್ಞೂ ಹಾಂ, ಶತ. ಹ್ಞೂ
ಹಾಂ, 100 ವರ್ಷದ ಅಜ್ಜಿ ಹಾಕಾರ.
ಅಲ್ಲ, ಸಂಜೆ ಮುಂದೆ ರಾತ್ರಿ ಬರ್ತಾಳೆ ಆಕೆ ಅಂಗಡಿಗೆ. ಎಷ್ಟು ಕಣ್ಣು ತೀಕ್ಷ್ಣ ಇರ್ಬೋದು. ಇಲ್ಲಿ ಬಂದ್ರೆ 2 ರೂಪಾಯಿ ಅಂಗಡಿಗೆ ಬರ್ತಾಳೆ, 8:30ಗೆ ಬರ್ತಾಳೆ.
ನಿಮ್ಮಲ್ಲಿ ಬರ್ತಾರ್ರಿ? ಹಾಂ
2 ರೂಪಾಯಿ ಅಂದ್ರೆ 2 ರೂಪಾಯಿನೇ ಇರ್ತದೆ. ಹಾಂ, ಮತ್ತು ಅಷ್ಟು ತೀಕ್ಷ್ಣ ಅದಾವ, ನಮಗೂ ಕಾಣಗಲ್ಲ.
ಹಾಂ ಹಾಂ
ಅಲ್ಲಿದ್ನಂದ್ರೆ ರೇ ತಡಿಮೆ ಅಂತ ನಾವು ಕಣ್ಣು ಅಷ್ಟು ತೀಕ್ಷ್ಣ ಅದ ನೋಡು.
ಇನ್ನೂ ಕಣ್ಣು ಅಷ್ಟು ನಿಚ್ಚಳದವರು. ಹಾಂ ಹಾಂ ಅವಾಗಿನ ಕಾಲದಾಗ ಅವ್ರು ಕರೆಂಟ್ ಇರ್ಲಾರ್ದಾರ,
ಹ್ಞೂ ಅಯ್ಯೋ, ಅದು
ಬಸ್ ಇರ್ಲಾರ್ದಾರ.
ಉರಿ ಬೆಳಕಿಗೆ ಕಟ್ಟಿಗೆ ಹಾಕಿ ಚಿಮಣೆ ಎಣ್ಣೆ ಇಲ್ದಾಗ ಕಟ್ಟಿಗೆ ಬೆಳಕಿಗೆ ಅಡ್ಗೆ ಮಾಡ್ಕೊಂಡು ಉಂಡು ಮಕ್ಕಂದಾರ ಅವ್ರು ಅವಾಗ ಒಮ್ಮೊಮ್ಮೆ ಟೈಮು.
ಹ್ಞೂ ಹ್ಞೂ ಓಕೆ, thank you ಅಣ್ಣ.
ಹ್ಞೂ
ಏನು ನಿಮ್ಮ ಹೆಸರು?
ಶೇಖರಪ್ಪ ಅಂತ
ಶೇಖರಪ್ಪ ಅಣ್ಣ, ಅಂಗಡಿಯವರು.
ಅಂಗಡಿ.
ಶೇಖರಪ್ಪ ಅಂಗಡಿ.
ಹ್ಞೂ ಹ್ಞೂ ನಮಸ್ಕಾರ.
ಹಾಂ, thank you ಅಣ್ಣ, ನಮಸ್ಕಾರ. ನಮಸ್ಕಾರ. ಹಾಂ,
ಈಗ ಹೇಳ, ಅದ್ನ ಹೇಳ್ದಲ್ಲ.
ಕರೆ ಸೀರೆ ಗಾರ್ತಿ
ಕರೆ ಸೇರಿ ಗರ್ತಿ ಶಂತ್ಯಾಗಿರ್ತಿ ಬಾ, ರೊಕ್ಕ ಕೊಟ್ರೆ ಬರ್ತಿ.
ಗರ್ತಿ ಸಂತಾಗಿರ್ತಿ, ರೊಕ್ಕ ಕೊಟ್ಟರು ಬರ್ತಿ ಬರ್ತಿ.
ಏನಿದು?
ಅದು ಏನು ನೀರ್ಲಣ್ಣು
ನೀರ್ಲಣ್ಣ. ವಾ ವಾ ವಾ.
ಅಂತ ಗೊತ್ತಾತ?
ಹಾಂ, ಗೊತ್ತಾತಮ್ಮ, ಭಾರಿ ಹೇಳಿದಲ್ ಬೇವ. ಹಾಂ,
ಕಾಯಿ ಕನ್ನ ಕನ್ನ ಹೂವ ಮಿನ್ನ ಮಿನ್ನ
ಕಾಯಿ ಕನ ಕನ ಹೂವ ಮಿನ್ನ ಮಿನ್ನ,
ಹೂವ ಮಿನ್ನ ಯಾಕ ಬಳ್ಳಿ ತೊಡ್ರ ಬಡ್ರ ತೊಡ್ರ ಬಡ್ರ.
ಯಾಕ ಬಳ್ಳಿ ತೊಡ್ರ ಬಡ್ರ.
ಇದು ಏನು ಇದು ಏನು ಹೇಳು, ಹೇಳು ನೀನು,
ಏನಿದು? ಅಯ್ಯೋ ದೇವ್ರೇ, ಎಂತೆಂಥವದವ ಬೇವು ಒಗಟು ಹೂವ.
ಹೇಳು ನೀನು.
ಕಾಯಿ ಕನ್ನ ಕನ್ನ, ಹೂವು ಮಿನ್ನ ಮಿನ್ನ, ಬಳ್ಳಿ ತೊಡ್ರ ಬಡ್ರ.
ಹಾಂ ಹೇಳು, ನೀನು ಹೇಳು
ಏನಿದು ಹೇಳು? ನಾನು ಏನು ಹೇಳೋದವ, ನೀನ ಹೇಳಿಬಿಡು, ನಂಗೆ ಗೊತ್ತಾಗಲ್ಲವ.
ಹೇಳು.
ನೀ ಹೇಳ್ಬೆ.
ಕಾಯಿ ಕನ್ನ ಕನ್ನಂದ್ರ ಕಣಕ.
ಕಾಯಿ ಕನ ಕನ ಅಂದ್ರ ಕಣಕ.
ಗಟ್ಟಿರ್ತಿಲ್ಲ.
ಹಾ ಹಾ,
ಹೂವ ಮಿನ್ನ ಮಿನ್ನಂದ್ರ ಮತ್ತೆ ಶಾವಿಗೆ.
ಶಾವ್ಗಿ.
ಯಾಕಲೆ ಬೆಳಿ ತೊಡ್ರ ಬಿಡ್ರಂದ್ರ ಶಾವಿಗೆ.
ಹಾ ಹಾ.
ತೊಡ್ರ ಬಿಡಕ್ಕಾಗಲ್ಲ.
ಹೌದೌದು, ತೊಂಡ್ರ ಬಿಡ್ರ ಅವು. ಹೂವು ಅಮ್ಮಿನ ಅಮ್ಮಿನ ಹೂವು ಅಂದ್ರೆ ಏನು? ಉಣ್ಣನ?
ಉಣ್ಣ.
ಉಣ್ಣ.
ಹ್ಮ್.
ವಾ, ವಾ, ವಾ.
ಹೆಂಗೈತಿ ನೋಡಪ್ಪ, ನಮ್ಗೇನು ಗೊತ್ತಾಗು.
ಬೇವ, ಇವು ಈಗ ಹೊರಗೆ ಬಂದವು ನೋಡ. ನಮ್ಗೇನ್ ಗೊತ್ತು? ಇನ್ನೂ ಏಸದವ? ಇನ್ನೊಂದು ಹೇಳ, ಇನ್ನೊಂದು ಹೇಳ.